ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ sociology DSC 9ನಲ್ಲಿ ಬರ್ತಕ್ಕಂತಹ ಮೊದಲನೇ ಅಧ್ಯಾಯ ನೋಡ್ತಾ ಇದ್ದೆವು. ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಸಾಮಾಜಿಕ ಉದ್ಯಮಶೀಲತೆಯ ಅರ್ಥ ಮತ್ತು ಲಕ್ಷಣ ಬಗ್ಗೆ ನಾವು ನೋಡಿದ್ದೆವು. ಇವತ್ತಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಈ ಸಾಮಾಜಿಕ ಉದ್ಯಮಶೀಲತೆಯ ಪ್ರಸ್ತುತತೆಯ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸಾಮಾಜಿಕ ಉದ್ಯಮಶೀಲತೆಯ ಪ್ರಸ್ತುತತೆ. ಮೊದಲನೇದಾಗಿ ಪೀಠಿಕೆ. ಸಾಮಾಜಿಕ ಉದ್ಯಮಶೀಲತೆಯು ಸಮಾಜ ಮತ್ತು ಪರಿಸರವನ್ನು ಪ್ರಭಾವಿಸುವ ಮೂಲಕ ಸಮಾಜವನ್ನು ಒಟ್ಟಾರೆಯಾಗಿ ಪ್ರಭಾವಿಸುತ್ತದೆ. ಈ ಒಂದು ಸಾಮಾಜಿಕ ಉದ್ಯಮಶೀಲತೆ ಅಂತಕ್ಕಂಥದ್ದು ಈ ಒಂದು ಸಮಾಜ ಮತ್ತು ಪರಿಸರವನ್ನು ಏನು ಮಾಡ್ತೈತಿ, ಪ್ರಭಾವಿಸುವ ಮೂಲಕ ಇದೊಂದು ಸಮಾಜವನ್ನು ಒಟ್ಟಾರೆಯಾಗಿ ಏನು ಮಾಡ್ತೈತಿ, ಪ್ರಭಾವವನ್ನು ಬೀರ್ತೈತಿ. ಇದು ಆರ್ಥಿಕ ಆದಾಯವನ್ನು ಸೃಷ್ಟಿಸುವ ಮೂಲಕ ಸಮಾಜ ಮತ್ತು ವ್ಯವಹಾರ ಎರಡನ್ನೂ ಸಹ ಇದು ಪ್ರಭಾವಿಸುತ್ತದೆ. ಇದು ಸಮಾಜವನ್ನು ಅಷ್ಟೇ ಅಲ್ಲದೆ ಈ ಒಂದು ಆರ್ಥಿಕದಲ್ಲಿ ಸತ ಆದಾಯವನ್ನು ಸೃಷ್ಟಿಯ ಮೂಲಕ ಈ ಸಮಾಜದಲ್ಲಿ ಮತ್ತು ಈ ವ್ಯವಹಾರವನ್ನು ಎರಡನ್ನೂ ಏನು ಮಾಡ್ತಾ ಇದು ಪ್ರಭಾವಿಸುತ್ತದೆ. ಸಾಮಾಜಿಕ ಉದ್ಯಮಶೀಲತೆಯ ಮೌಲ್ಯವನ್ನು ಸೃಷ್ಟಿಸುವ ಕಾರ್ಯವೆನ್ನಬಹುದು. ಇವು ಎರಡನ್ನು ಸೃಷ್ಟಿಸುವ ಒಂದು ಉದ್ಯಮಶೀಲತೆಯ ಮೌಲ್ಯಗಳ ಸೃಷ್ಟಿಸುವಂತಹ ಒಂದು ಕಾರ್ಯ ಸಹಿತ ಇದಕ್ಕೆ ಅನ್ಬೋದು. ಇದು ಅಂಚಿನಲ್ಲಿರುವ ಮತ್ತು ಹಿಂದುಳಿದವರಿಗೆ ಆರ್ಥಿಕತೆ ಮತ್ತು ಸಮಾಜದಲ್ಲಿ ಭಾಗವಹಿಸಲು ಪ್ರೇರೇಪಿಸುತ್ತದೆ ಮತ್ತು ಅವರಿಗೆ ಅಧಿಕಾರವನ್ನು ನೀಡುತ್ತದೆ. ಅವರನ್ನು ನಾನಾ ರೀತಿಯಲ್ಲಿ ಸಬಲೀಕರಣಗೊಳಿಸುತ್ತದೆ ಸಾಮಾಜಿಕ ಉದ್ಯಮಶೀಲತೆಯ ಪ್ರಸ್ತುತತೆ ಅಂತಕ್ಕಂಥದ್ದು. ಇಲ್ಲಿ ಈ ಒಂದು ಮೌಲ್ಯಗಳ ಸೃಷ್ಟಿಯನ್ನು ಕಾರ್ಯಗಳು ಮಾಡೋದಲ್ಲದೆ ಅದರ ಅಂಚಿನಲ್ಲಿರ್ತಕ್ಕಂಥ ಒಂದು ಹಿಂದುಳಿದ ಇರ್ತಕ್ಕಂಥ ಒಂದು ಆರ್ಥಿಕತೆಯಲ್ಲಿ ಮತ್ತು ಸಮಾಜದಲ್ಲಿ ಭಾಗವಹಿಸುವಂತಹ ಒಂದು ಪ್ರೇರೇಪಿಸುತ್ತದೆ ಹಾಗೂ ಅವರಿಗೆ ಅಧಿಕಾರ ಸಹಿತ ಇದೇನು ಮಾಡ್ತದ, ಈ ಉದ್ಯಮಶೀಲತೆ ನೀಡ್ತೈತಿ. ಅವರನ್ನೇನಪ್ಪ ಅಂತಂದ್ರೆ ಎಲ್ಲ ರೀತಿಯಾದಂತಹ ಒಂದು ಸಬಲೀಕರಣವನ್ನು ರೀತಿಯಲ್ಲಿ ಇವರು ಮಾಡ್ತೈತಿ. ಹಾಗೆ ಈ ಸಮಾಜದಲ್ಲಿ ಉದ್ಯಮಶೀಲತೆಯ ಪ್ರಸ್ತುತತೆಗಳು ಯಾವ ರೀತಿ ಇದೆ ಅಂತಕ್ಕಂಥದ್ದು ನಾವು ಈ ಕೆಳಗಿನಂತೆ ನೋಡೋಣ. ಇಲ್ಲಿ ಸಾಮಾಜಿಕ ಉದ್ಯಮಶೀಲತೆಯ ಪ್ರಸ್ತುತತೆ. ಇಲ್ಲಿ ಮೊದಲನೇ ಪಾಯಿಂಟ್ ಆದಂತಹ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸುವಲ್ಲಿ ಮತ್ತು ಬಡತನ ನಿವಾರಣೆಯಲ್ಲಿ ಉದ್ಯಮಶೀಲತೆಯ ಪ್ರಸ್ತುತತೆ. ಈ ಒಂದು ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಯಲ್ಲಾಗ್ತವ ಹಾಗೂ ಈ ಬಡತನ ನಿವಾರಣೆಯಲ್ಲಿ ಉದ್ಯಮಶೀಲತೆಯ ಪಾತ್ರವನ್ನು ಯಾವ ರೀತಿ ಇದೆ ಅಂತಕ್ಕಂಥದ್ದು ನಾವು ಈ ಮೊದಲನೇ ಪಾಯಿಂಟಲ್ಲಿ ನೋಡೋಣ. ಇಲ್ಲಿ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸುವಲ್ಲಿ ಸಾಮಾಜಿಕ ಉದ್ಯಮಿಗಳು ಪ್ರಮುಖ ಪಾತ್ರ ಇಲ್ಲಿ ವಹಿಸ್ತಾವ.
ಈ ಉದ್ಯೋಗ ಅವಕಾಶನ ಸೃಷ್ಟಿ ಮಾಡೋಗೋಸ್ಕರವಾಗಿ ಸಾಮಾಜಿಕ ಉದ್ಯಮಗಳೇನು ಮಾಡ್ತಾವ, ಒಂದು ಪ್ರಮುಖವಾದಂತಹ ಪಾತ್ರವನ್ನು ಏನು ಮಾಡ್ತಾವ, ಇವು ವಹಿಸ್ಕೊಳ್ತಾವ. ಈ ಉದ್ಯೋಗ ಅವಕಾಶಗಳನ್ನು ಒದಗಿಸುವ ಸಲುವಾಗಿ ಉದ್ಯಮಿಗಳು ಆಕಾಂಕ್ಷೆಗಳಿಗೆ ತರಬೇತಿಯನ್ನು ನೀಡುತ್ತಾರೆ. ಈ ಆಸೆ ಆಕಾಂಕ್ಷೆಗಳೇನಿರ್ತಕ್ಕಂಥ ಒಂದು ಉದ್ಯೋಗಿಗಳು ಇರ್ತಾರ, ಹಿಂದುಳಿದ ವರ್ಗಗಳಿಗೆ ಅಥವಾ ಈ ಮುಂದೆ ಬರ್ಬೇಕನ್ನೋಗೋಸ್ಕರವಾಗಿ ಈ ಆಕಾಂಕ್ಷೆಗಳಿಗೆ ಏನು ಮಾಡ್ತಾರೆ, ಈ ಉದ್ಯೋಗ ಅವಕಾಶಗಳು ತರಬೇತಿಗಳಂತ ಅಂತಕ್ಕಂಥದ್ದು ಇವರು ನೀಡ್ತಿರ್ತಾರೆ. ಈ ಕೌಶಲ್ಯಗಳನ್ನು ನೀಡುವುದು ಮತ್ತು ನಿರುದ್ಯೋಗಿಗಳನ್ನು ಉದ್ಯೋಗದಲ್ಲಿ ನೆಲೆಗೊಳಿಸುವುದು ಸಾಮಾಜಿಕ ಉದ್ಯಮಿಗಳ ಮುಖ್ಯ ಕಾರ್ಯಗಳಾಗಿವೆ. ಇದರ ಉದ್ಯಮಿಗಳ ಪ್ರಸ್ತುತದಲ್ಲಿ ಏನಂದ್ರೆ ಈ ಕೌಶಲ್ಯಗಳನ್ನು ನೀಡುವುದು ಹಾಗೂ ಈ ನಿರುದ್ಯೋಗಿಗಳನ್ನು ಏನು ಮಾಡ್ತಾ, ನಿರುದ್ಯೋಗಿಗಳನ್ನು ನಾವು ಉದ್ಯೋಗದಲ್ಲಿ ನೆಲೆಗೊಳಿಸುವುದರ ಮೂಲಕ ಈ ಸಾಮಾಜಿಕ ಉದ್ಯಮಿಗಳನ್ನು ಏನು ಮಾಡ್ತಾವೆ, ಈ ಮುಖ್ಯ ಕಾರ್ಯಗಳೇ ಅಂತಕ್ಕಂಥದ್ದು ಈ ಒಂದು ಉದ್ಯಮಶೀಲತೆಯಲ್ಲಿ. ಅಭಿವೃದ್ಧಿಶೀಲ ಮತ್ತು ಬೆಳವಣಿಗೆ ಹೊಂದಿದಂತಹ ದೇಶಗಳ ಯಶೋಗಾಥೆಯನ್ನು ಬರೆದವರು ಉದ್ಯಮಶೀಲರು. ಈ ಅಭಿವೃದ್ಧಿಶೀಲ ಹಾಗೂ ಬೆಳವಣಿಗೆ ಹೊಂದಕ್ಕಂತಹ ಒಂದು ದೇಶಗಳೇನಿರ್ತಾವ ಅವುಗಳ ಯಶೋಗಾಥೆಯನ್ನು ಬರೆದವರು ಏನಂದ್ರೆ ಈ ಉದ್ಯಮಶೀಲರೇ. ಇವರು ಇಲ್ಲದೇ ಹೋಗಿದ್ದರೆ ಅಮೇರಿಕಾ, ಬ್ರಿಟನ್, ಫ್ರಾನ್ಸ್ ಇಷ್ಟು ಮುಂದುವರಿಯುತ್ತಿರಲಿಲ್ಲ. ಈ ನೋಡಿ, ಈ ಉದ್ಯಮಶೀಲತೆ ಈಗ ಮುಂದುವರ್ತಾ ಹೋದಂತೆ ಹೋದಂತೆ ಈ ಅಮೇರಿಕಾ ಆಗಿರ್ಬೋದು, ಬ್ರಿಟನ್, ಫ್ರಾನ್ಸ್ ಇಷ್ಟು ಮುಂದೆ ಹೋಗ್ತಾ ಇರಲಿಲ್ಲ ಅಂತಕ್ಕಂಥದ್ದು ಈ ಉದ್ಯಮಶೀಲತೆ ಹೇಳ್ತಾರ. ಒಂದು ದೇಶದ ಆರ್ಥಿಕ ಇತಿಹಾಸ ರಚಿಸುವವರು ಈ ವಿಜ್ಞಾನಿಗಳು ಮತ್ತು ಉದ್ಯಮಶೀಲರು. ಒಂದು ದೇಶದ ಆರ್ಥಿಕತೆಯನ್ನು ನಾವು ಏನು ಮಾತಂದ್ರೆ ಇತಿಹಾಸಗಳನ್ನು ಸತ ರಚಿಸುವಂತಹ ಈ ವಿಜ್ಞಾನಿಗಳು ಹಾಗೂ ಅದರ ಜೊತೆಗೆ ಈ ಉದ್ಯಮಶೀಲರಿಂದನೇ ಈ ಒಂದು ಆರ್ಥಿಕದಲ್ಲಿ ಇತಿಹಾಸದ ಅಂತಕ್ಕಂಥದ್ದು ರಚಿಸಬಹುದಾಗಿದೆ. ಉದಾಹರಣೆಗಳಂದರೆ ಸ್ವಿಗ್ಗಿ, ಜೊಮ್ಯಾಟೊ, ವಾಣಿಜ್ಯೋದ್ಯಮಿ ಆಹಾರ ತಂತ್ರಜ್ಞಾನ ವ್ಯವಹಾರಗಳು ತಮ್ಮ ಆಹಾರ ವಿತರಣಾ ಕಾರ್ಯಾಚರಣೆಗಳ ಮೂಲಕ 4 ಲಕ್ಷಕ್ಕೂ ಹೆಚ್ಚು ಉದ್ಯೋಗಗಳನ್ನು ಸೃಷ್ಟಿಸಿವೆ. ಈ ಒಂದು ಹಿಂದಿನ ಕ್ಲಾಸ್ನಲ್ಲಿ ಹೇಳಿದ ಹಾಗೆ ಸತ ಈ ಜೊಮ್ಯಾಟೊ ಆಗಿರ್ಬೋದು, ಸ್ವಿಗ್ಗಿ ಆಗಿರ್ಬೋದು, ಊಬರ್ ಅಂತಕ್ಕಂಥ ಇವೆಲ್ಲ ಆಹಾರ ತಂತ್ರಜ್ಞಾನ ವ್ಯವಹಾರಗಳೇನಿರ್ತಾವಲ್ಲ, ಇವುಗಳೇನಪ್ಪ ಅಂತಂದ್ರೆ 4 ಲಕ್ಷಕ್ಕಿಂತ ಹೆಚ್ಚು ಉದ್ಯೋಗಗಳನ್ನು ಇವರಿಗೆ ಒದಗಿಸಿದವ. ಕಡಿಮೆ ಶೈಕ್ಷಣಿಕ ಅರ್ಹತೆ ಮತ್ತು ಕೌಶಲ್ಯ ಹೊಂದಿರುವ ಜನರಿಗೆ ಅವರು ಗೌರವಾನ್ವಿತ ಉದ್ಯೋಗ ಮತ್ತು ನಿಯಮಿತ ಆದಾಯವನ್ನು ಒದಗಿಸ್ತಾರ. ಈ ಸ್ವಿಗ್ಗಿ ಮತ್ತು ಜೊಮ್ಯಾಟೊದಲ್ಲಿ ಉದ್ಯೋಗ ಪಡಿಬೇಕಾಗಿತ್ತಪ್ಪ ಅಂತಂದ್ರೆ ಅವರೇನು ಹೆಚ್ಚಿನ ಶಿಕ್ಷಣ ಪಡೆದೇ ಇರಲಿ ಅಂದ್ರೆ ಅದಕ್ಕೆ ಶಿಕ್ಷಣದ ಅರ್ಹತೆ ಹೊಂದಿದರೆ ಸಾಕು ಹಾಗೂ ಕೌಶಲ್ಯ ಹೊಂದಿದರೆ ಸಾಕು, ಆ ಜನರಿಗೆ ಏನು ಮಾಡ್ತದೆ ಗೌರವಾನ್ವಿತ ಅಂತಕ್ಕಂಥ ಒಂದು ಉದ್ಯೋಗ ಮತ್ತು ನಿಯಮಿತ ಆದಾಯದಲ್ಲಿ ಇವ್ರೇನು ಮಾಡ್ತಾರೆ. ಈ ಮೊದಲನೇ ಪಾಯಿಂಟದಲ್ಲಿ ಇವರು ಬಡತನದಲ್ಲಿ ನಿವಾರಣೆ, ಉದ್ಯಮಶೀಲತೆ ಹಾಗೂ ಉದ್ಯೋಗ ಅವಕಾಶಗಳ ಸೃಷ್ಟಿಸುವಲ್ಲಿ ಅಂತಕ್ಕಂಥ ಮೊದಲನೇ ಪಾಯಿಂಟ್ ಅಂತ ಹೇಳ್ಬೋದು. ಇನ್ನು ಎರಡನೇ ಪಾಯಿಂಟ್ ಆದಂತಹ ಪರಿಸರ ಸವಾಲುಗಳನ್ನು ಎದುರಿಸುವಲ್ಲಿ ಉದ್ಯಮಶೀಲತೆಯ ಪ್ರಸ್ತುತತೆ.
ಒಂದು ಪರಿಸರದಲ್ಲಿರ್ತಕ್ಕಂಥ ಸವಾಲುಗಳನ್ನೇ ನಾವು ಎದುರಿಸ್ತೇವಲ್ಲ, ಅದರಲ್ಲಿ ಏನಪ್ಪ ಅಂತಂದ್ರೆ ಈ ಉದ್ಯಮಶೀಲತೆ ಏನು ಪಾತ್ರ ವಹಿಸ್ತದ ಅಂತಕ್ಕಂಥ ನೋಡೋದಾದ್ರೆ, ಉದಾಹರಣೆಗೆ ಹೇಳ್ಬೇಕಂದ್ರೆ 1997ರಲ್ಲಿ ದೈತ್ಯ ಭಾರತೀಯ ಕಂಪನಿ ರಿಲಯನ್ಸ್ ತಮ್ಮ ಜಾಮ್ನಗರದ ಸಂಸ್ಕರಣಾಗಾರದಿಂದ ಉಂಟಾಗುವ ಮಾಲಿನ್ಯವನ್ನು ನಿಯಂತ್ರಿಸುವ ಮಾಲಿನ್ಯ ನಿಯಂತ್ರಣ ಮಂಡಳಿಗಳಿಂದ ಹಲವಾರು ಬೆದರಿಕೆಗಳನ್ನು ಸ್ವೀಕರಿಸಿತ್ತು. ಈ 1997ರಲ್ಲಿ ಏನಪ್ಪ ಅಂತಂದ್ರೆ ಈ ಭಾರತೀಯ ಕಂಪನಿ ಇರ್ತಕ್ಕಂಥ ರಿಲಯನ್ಸ್ ಕಂಪನಿ ಏನಿರ್ತೈತೆ ಅಲ್ಲಿ ಈ ತೈಲ ಉತ್ಪಾದನವಾದಂಥ ಕಂಪನಿ ಈ ಸಂಸ್ಕರಣಾ ಘಟಕದಲ್ಲಿ ಹಲವಾರು ಮಾಲಿನ್ಯ ನಿಯಂತ್ರಣ ಮಂಡಳಿ ಇತ್ತು. ಅಲ್ಲಿ ಹಲವಾರು ಬೆದರಿಕೆಗಳು ಸ್ವೀಕರಿಸ್ಕೋತಾ ಇದು ಕಂಪನಿ ಬಂದಿತ್ತು. ಅದಕ್ಕೆ ಈ ಸಮಸ್ಯೆಯನ್ನು ನಿಭಾಯಿಸಲು ರಿಲಯನ್ಸ್ ವ್ಯಾಪಾರವನ್ನು ಮುಚ್ಚುವ ಬದಲು ಸಂಸ್ಕರಣಾಗಾರ ಸಮೀಪ ಇರತಕ್ಕಂಥ ಪಾಳು ಭೂಮಿಯನ್ನು ಮಾವಿನ ತೋಟವನ್ನಾಗಿ ಪರಿವರ್ತಿಸುವ ವಿನೂತನ ಕಲ್ಪನೆ ತಂದಿತ್ತು. ಅಲ್ಲಿ ಎಲ್ಲ ರೀತಿಯಿಂದ ಬೆದರಿಕೆಗಳನ್ನು ತಗೊಂಡು ಅವರು ಏನು ಮಾಡ್ತಿದ್ದು, ಅದನ್ನು ಮುಚ್ಚಲಾರದೆ ಮತ್ತು ರಿಲಯನ್ಸ್ ಕಂಪನಿಯನ್ನು ಮುಚ್ಚಲಾರದೆ ಅದರ ಬದಲಿಗೆ ಏನು ಮಾಡ್ತಂದ್ರೆ ಸಂಸ್ಕರಣಾಗಾರವಾದಂಥ ಸಮೀಪದಲ್ಲಿರ್ತಕ್ಕಂಥ ಒಂದು ಬೀಳ ಭೂಮಿ ಅಂತಕ್ಕಂಥ ಹೇಳ್ಬೋದು, ಅಂದ್ರೆ ಪಾಳಭೂಮಿ ಅಂತಕ್ಕಂಥ ಹೇಳ್ಬೋದು. ಅಲ್ಲಿ ಏನು ಮಾಡಿದ್ರು ಇವರು ಅಂದ್ರೆ ಮಾವಿನ ತೋಟವನ್ನಾಗಿ ಪರಿವರ್ತಿಸಿ ವಿನೂತನ ಕಲ್ಪನೆ ಅಂತಕ್ಕಂಥದ್ದು ಇವರು ಈ ರಿಲಯನ್ಸ್ ಕಂಪನಿಯವರು ತಂದರು. ಅವರು 200 ವಿವಿಧ ಜಾತಿಗಳು ಅಂದ್ರೆ 1.3 ಲಕ್ಷ ಮಾವಿನ ಗಿಡಗಳನ್ನು ಏನು ಮಾಡ್ತಾರೆ ನೆಟ್ಟರ. ಆಗ ಈಗ ಧೀರುಭಾಯಿ ಅಂಬಾನಿ ಲಖೀಬಾಗ್ ಅಂಬ್ರಾಯಿ ಅಂತಕ್ಕಂಥ ಎಂದು ಪ್ರಸಿದ್ಧವಾಗಿದೆ ಆ 1.5 ಲಕ್ಷ ಮಾವಿನ ಗಿಡಗಳ ನೆಟ್ಟದಲ್ಲಿ. ಹಾಗೆ ಅವರು ನಗರದ ಬಂಜರು ಭೂಮಿಯನ್ನು ಹಚ್ಚ ಹಸಿರಿನ ಗ್ರಾಮಾಂತರವಾಗಿ ಪರಿವರ್ತಿಸಿದರು ಮತ್ತು ಪರಿಸರ ಸಮಸ್ಯೆಯನ್ನು ವ್ಯಾಪಾರ ಅವಕಾಶಗಳನ್ನು ಇವ್ರೇನು ಮಾಡ್ತಾರೆ ಪರಿವರ್ತಿಸಿದರು. ಅದಷ್ಟೇ ಅಲ್ಲದೆ ಆ ಬಂಜರು ಭೂಮಿ ಅಂದ್ರೆ ಪಾಳು ಬಿದ್ದಿದಂತಕ್ಕಂಥ ಭೂಮಿಯನ್ನೇನು ಮಾಡ್ತಾರೆ ಇವರು, ಬಂಜರು ಭೂಮಿ ತೆಗೆದುಕೊಂಡು ಹಚ್ಚ ಹಸಿರಿನ ಭೂಮಿ ಅಂತಕ್ಕಂಥ ಒಂದು ಗ್ರಾಮವನ್ನು ಮಾಡಿ ಅದರಲ್ಲಿರ್ತಕ್ಕಂಥ ಪರಿವರ್ತನೆಯನ್ನು ಮಾಡಿದ್ರಂಥ ಈ ಪರಿಸರ ಸಮಸ್ಯೆ ಅಂತಕ್ಕಂಥದ್ದು ಒಂದು ವ್ಯಾಪಾರದ ಅವಕಾಶವನ್ನಾಗಿ ಇವರು ಪರಿವರ್ತಿಸಿದರು. ಈ ಒಂದು ಎರಡನೇ ಸವಾಲಿನಲ್ಲಿ ಎದುರಿಸುತ್ತಿರುವ ಉದ್ಯಮಶೀಲತೆಯ ಒಂದು ಸವಾಲು ಅಂತಕ್ಕಂಥದ್ದು ಈ ರಿಲಯನ್ಸ್ ಕಂಪನಿ ಪ್ರೂವ್ ಮಾಡಿದ್ರು. ಇನ್ನು ಮೂರನೇ ಪಾಯಿಂಟ್ ಆದಂತಹದ್ದು ಕನಿಷ್ಠ ಸಮುದಾಯಗಳಿಗೆ ಸಹಾಯ ಮಾಡುವಲ್ಲಿ ಉದ್ಯಮಶೀಲತೆಯ ಪ್ರಸ್ತುತತೆ. ಕನಿಷ್ಠ ಸಮುದಾಯಗಳಿಗೆ ಏನು ಮಾಡ್ತಾರೆ, ಇದು ಸಹಾಯ ಮಾಡುವಲ್ಲಿ ಈ ಉದ್ಯಮಶೀಲತೆ ಪಾತ್ರ. ಇಲ್ಲಿ ಪ್ರಪಂಚಾದ್ಯಂತ ಇರುವ ಪ್ರತಿಯೊಂದು ಸಮಾಜದಲ್ಲಿ ನಾವು ಕನಿಷ್ಠ ಸಮುದಾಯಗಳು ಎಂದು ಕರೆಯಲ್ಪಡುವಂತಹ ಅಸಂಖ್ಯಾತ ಜನರನ್ನು ನೋಡುತ್ತೇವೆ. ಅಭಿವೃದ್ಧಿ ಫಲಗಳಲ್ಲಿ ಅವರಿಗೆ ನ್ಯಾಯಸಮ್ಮತವಾದ ಪಾಲು ಸಿಗುತ್ತಿಲ್ಲ. ಈ ಪ್ರಪಂಚಾದ್ಯಂತ ಅಂದ್ರೆ ದೇಶಾದ್ಯಂತ ಇರುವಂತಹ ಒಂದು ಸಮಸ್ಯೆನೇ ಅಂತಕ್ಕಂಥದ್ದು ಏನು ನೋಡೋದಾದ್ರೆ, ಈ ಕನಿಷ್ಠ ಸಮುದಾಯಗಳಂತಕ್ಕಂಥ ಕರೆಯಲ್ಪಡ್ತಕ್ಕಂತಹ ಒಂದು ಅಸಂಖ್ಯಾತ ಜನರನ್ನು ನಾವು ನೋಡ್ಬೋದು. ಅಲ್ಲಿ ಅಭಿವೃದ್ಧಿ ಫಲಗಳಲ್ಲಿ ಅವರಿಗೆ ನ್ಯಾಯಸಮ್ಮತವಾದಂತಹ ಪಾಲ ಏನಿರ್ತಕ್ಕಲ್ಲ ಅವರಿಗೆ ಸ್ವಲ್ಪ ಸಿಗಲ್ಲ ಅಂತ ಹೇಳ್ಬೋದು. ಅದಕ್ಕೆ ಕನಿಷ್ಠ ಸಮುದಾಯಗಳನ್ನು ಅಂಚಿನಲ್ಲಿರುವ ಸಮುದಾಯಗಳೆಂದು ಕರೀತಾರೆ. ಈ ಕನಿಷ್ಠ ಅಸಂಖ್ಯಾತ ಸಮುದಾಯ ಏನಿರ್ತಾವಲ್ಲ ಅವುಗಳು ಏನು ಮಾಡ್ತಾವಂದ್ರೆ ಅಂಚಿನಲ್ಲಿರುವಂತಕ್ಕಂಥ ಒಂದು ಸಮುದಾಯಗಳು ಅಂತಕ್ಕಂಥ ಕರಿತಿರ್ತಾವೆ. ಅವುಗಳಿಗೆ ಉದಾಹರಣೆಗಳಪ್ಪ ಅಂತಂದ್ರೆ SC ST ಸಮುದಾಯಗಳು, ವಿವಿಧ ಅಲ್ಪಸಂಖ್ಯಾತ ಸಮುದಾಯಗಳು, ಮಹಿಳೆಯರು, ಲೈಂಗಿಕ ಅಲ್ಪಸಂಖ್ಯಾತರು, ಸಾಮಾಜಿಕ ಉದ್ಯಮಶೀಲತೆಯು, ಈ ಎಲ್ಲ ಜನರಿಗೆ ಇವರೇ ಮಾಡ್ತಾರೆ ಈ ಒಂದು ಈ ಕನಿಷ್ಠ ಸಮುದಾಯಗಳಿಗೆ ಸಹಾಯ ಮಾಡುವಲ್ಲಿ ಉದ್ಯಮಶೀಲತೆ ಪಾತ್ರವನ್ನು ವಹಿಸ್ತೈತಿ. ಹಾಗೆ ನಾಲ್ಕನೆಯದಾಗಿ ಸಾಮಾಜಿಕ ಅಸಮತೋಲನವನ್ನು ಸರಿಪಡಿಸುವಲ್ಲಿ ಉದ್ಯಮಶೀಲತೆಯ ಪಾತ್ರ. ಈ ಸಾಮಾಜಿಕ ಅಸಮತೋಲನ ಸರಿಪಡಿಸೋಕ್ಕೋಸ್ಕರವಾಗಿ ಈ ಉದ್ಯಮಶೀಲ ಪಾತ್ರ ಯಾವ ರೀತಿ ಇದೆ ಅಂತಕ್ಕಂಥ ನೋಡೋದಾದ್ರೆ, ಸಾಮಾಜಿಕ ಉದ್ಯಮಶೀಲತೆಯು ಅಸಮತೋಲನವನ್ನು ಪತ್ತೆ ಮಾಡ್ತಾರೆ. ಸಾಮಾಜಿಕ ಅಸಮತೋಲನ ಮತ್ತು ಅಸಮತೋಲನೆಯ ಜನರನ್ನು ಸಮಾಜದ ಮುಖ್ಯವಾಹಿನಿಯಿಂದ ಕೆಲವರನ್ನು ಹೊರಗಿಡುತ್ತಾರೆ. ಈ ಸಾಮಾಜಿಕ ಉದ್ಯಮಶೀಲತೆಯು ಅಸಮತೋಲನವನ್ನು ಪತ್ತೆ ಮಾಡುವುದರಲ್ಲದೆ ಸಾಮಾಜಿಕ ಅಸಮತೋಲನ ಮತ್ತು ಅಸಮಾನತೆಯ ಜನರ ಏನು ಮಾಡ್ತಾರೆ, ಇವರು ಮುಖ್ಯ ವಾಹಿನಿಯಿಂದ ಏನು ಮಾಡ್ತಾರೆ, ಕೆಲವರನ್ನ ಸ್ವಲ್ಪ ಹೊರಗಿಡ್ತಾರೆ. ಅಪಾರ ಸಂಕಷ್ಟಗಳಿಗೆ ಅವರನ್ನು ಗುರಿ ಮಾಡ್ತಾರೆ. ಅನ್ಯಾಯದ ಅಸಮತೋಲನದಿಂದ ಋಣಾತ್ಮಕವಾಗಿ ಪ್ರಭಾವಿತರಾದಂತಹ ದುಃಖವನ್ನು ನಿವಾರಿಸುವ ಮೂಲಕ ಸಾಮಾಜಿಕ ಉದ್ಯಮಶೀಲತೆಯ ಸಾಮಾಜಿಕ ವ್ಯವಸ್ಥೆಯನ್ನು ಏನು ಮಾಡ್ತಾರೆ, ಅಸಮತೋಲನವನ್ನು ಈ ಪುನಃಸ್ಥಾಪನೆಗೆ ಮಾಡ್ತಾರೆ. ಕೇವಲ ಅಂಚಿನಲ್ಲಿರುವ ಪೀಡಿತ ಜನರನ್ನು ಮಾತ್ರವಲ್ಲ, ಸಾಮಾಜಿಕ ವ್ಯವಸ್ಥೆಯಲ್ಲಿನ ಪ್ರತಿಯೊಬ್ಬ ಅಂದರೆ ಒಟ್ಟಾರೆ ಪರಿಸ್ಥಿತಿಯಲ್ಲಿನ ಸುಧಾರಿಸುವ ಸಾಮಾಜಿಕ ಉದ್ಯಮಶೀಲತೆ ಈ ಒಂದು ಅಂತಿಮವಾದಂಥ ಗುರಿಯಾಗಿದೆ. ಇನ್ನು ಐದನೆಯ ಪಾಯಿಂಟ್ ಆದಂತಹದ್ದು ಸಮತ್ವ ಉತ್ತೇಜಿಸುವಲ್ಲಿ ಸಾಮಾಜಿಕ ಉದ್ಯಮಶೀಲತೆಯ ಪ್ರಸ್ತುತತೆ. ಇಲ್ಲಿ ಸಮತ್ವವನ್ನು ಉತ್ತೇಜಿಸುವಲ್ಲಿ ಸಾಮಾಜಿಕ ಉದ್ಯಮಿಗಳ ಪಾತ್ರ ಕಡಿಮೆ ಎನ್ನುವಂತಿಲ್ಲ. ಇವರ ಪಾತ್ರ ಏನಪ್ಪ ಅಂತಂದ್ರೆ ಸ್ವಲ್ಪ ಅಂತಕ್ಕಂಥದ್ದಿಲ್ಲ. ಇಕ್ವಿಟಿ ಎಂದರೆ ನ್ಯಾಯೋಚಿತ ಮತ್ತು ನಿಷ್ಪಕ್ಷಪಾತವಾದಂತಹ ಗುಣ. ಸಾಮಾಜಿಕ ಉದ್ಯಮಿ ತನ್ನ ಕಾರ್ಯಗಳಿಂದ ನ್ಯಾಯಯುತ ಸಮಾಜವನ್ನು ಸ್ಥಾಪಿಸುತ್ತಾನ. ಯೂನಸ್ ಅವರ ಉದಾಹರಣೆಯನ್ನು ತೆಗೆದುಕೊಳ್ಳಿ. ಅವರೊಬ್ಬ ಸಾಮಾಜಿಕ ಉದ್ಯಮಿ. ಮೈಕ್ರೋ ಫೈನಾನ್ಸ್ ಪರಿಕಲ್ಪನೆಯೊಂದಿನ ಅವರು ಹಿಂದುಳಿದ ಗ್ರಾಮೀಣ ಮಹಿಳೆಯರನ್ನು ಬೆಂಬಲಿಸುವಲ್ಲಿ ಪ್ರತಿಪಾದಿಸುತ್ತಾರೆ. ಅವರು ಕಿರುಸಾಲದ ಪರಿಕಲ್ಪನೆಯನ್ನು ಜನಪ್ರಿಯಗೊಳಿಸಿದರು. ಅದೇ ರೀತಿಯ ಅಮೆರಿಕನ್ ಸಾಮಾಜಿಕ ವಾಣಿಜ್ಯೋದ್ಯಮಿ ಒಬ್ಬರು ಸಾವಿರಾರು ಕಡಿಮೆ ಆದಾಯದ ಉನ್ನತ ಶಾಲಾ ವಿದ್ಯಾರ್ಥಿಗಳಿಗೆ ಏನು ಮಾಡ್ತಾರೆ, ತೃತೀಯ ಶಿಕ್ಷಣವನ್ನು ಪಡೆಯಲು ಇವರು ಸಹಾಯವನ್ನು ಮಾಡ್ತಾರೆ. ಇನ್ನು ಕೊನೆಯದಾಗಿ ನಿರ್ದೇಶಿತ ಅಥವಾ ಯೋಜಿತ ಸಾಮಾಜಿಕ ಬದಲಾವಣೆಯನ್ನು ತರುವಲ್ಲಿ ಸಾಮಾಜಿಕ ಉದ್ಯಮಶೀಲತೆಯ ಪ್ರಸ್ತುತತೆ.
ಇಲ್ಲಿ ಯೋಜಿತ ಸಾಮಾಜಿಕ ಬದಲಾವಣೆಯು ಪರಿವರ್ತನೆಯ ಒಬ್ಬ ನಿಯೋಗಿಯ ಮೂಲಕ ನಡೆಯುವಂಥದ್ದು. ಇದು ಅವರ ಹಸ್ತಕ್ಷೇಪ ಪರಿಣಾಮವಾಗಿದೆ. ಈ ಒಂದು ಯೋಜಿತ ಸಾಮಾಜಿಕ ಬದಲಾವಣೆ ಇರ್ತದಲ್ಲ, ಒಂದು ಪ್ರತಿಯೊಬ್ಬ ಅಂದ್ರೆ ಒಬ್ಬ ನಿಯೋಗಿಯ ಒಂದು ಮೂಲಕ ಇದೊಂದು ನಡೆಯತಕ್ಕಂಥ ಒಂದು ಸಂದರ್ಭ. ಇದು ಅವರ ಹಸ್ತಕ್ಷೇಪ ಇಲ್ಲದೆ ಇದು ಪರಿಣಾಮವಾಗಿದೆ. ಸಾಮಾಜಿಕ ಉದ್ಯಮಶೀಲತೆಯ ಸಮಾಜದ ಕೆಲವು ನಿರ್ದಿಷ್ಟ ಕ್ಷೇತ್ರಗಳಲ್ಲಿ ಏನು ಮಾಡ್ತಾರೆ, ಪರಿವರ್ತನೆಯದು ತರುವಂಥದ್ದು. ಇದು ತರುವ ಪರಿವರ್ತನೆಯನ್ನು ಆದ್ದರಿಂದ ಯೋಜಿತ ಇಲ್ಲವೇ ನಿರ್ದೇಶಿತ ಸಾಮಾಜಿಕ ಪರಿವರ್ತನೆ ಎಂದೇ ಕರೆಯಪಡುತ್ತಾರೆ. ಈ ಒಂದು ಆರನೇ ಪಾಯಿಂಟ್ ಆದಂತಹ ನಿರ್ದೇಶಿತ ಅಥವಾ ಯೋಜಿತ ಸಾಮಾಜಿಕ ಬದಲಾವಣೆಯನ್ನು ತರುವಲ್ಲಿ ಸಾಮಾಜಿಕ ಉದ್ಯಮಶೀಲತೆಯ ಪ್ರಸ್ತುತಿ ಅಥವಾ ಪಾತ್ರ ಅಂತಕ್ಕಂಥದ್ದು ಹೇಳ್ಬೋದು. ಏನಪ್ಪ ಅಂತಂದ್ರೆ ಸಾಮಾಜಿಕ ಉದ್ಯಮಶೀಲತೆಯ ಪ್ರಸ್ತುತತೆ ಅಂತಕ್ಕಂಥದ್ದು ಇಷ್ಟು ನೋಡಿದ್ದೆವು. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡಬೇಕಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡ್ತಾರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.